ಸ್ಟೇಟ್ ಪಾಲಿಟಿಕ್ಸ್ನಲ್ಲಿ ಏನು ಚರ್ಚೆ ಆಗ್ತಾ ಇರೋದು? ಕಾಂಗ್ರೆಸ್ನಲ್ಲಿ ಹನಿ ಟ್ರ್ಯಾಪು, ಬಿ ಜೆ ಪಿಯಲ್ಲಿ ಬಣ ಬಡಿದಾಟ, ಎರಡೇ. ಬಿ ಜೆ ಪಿಯ ಬಣ ಬಡಿದಾಟದ ಸುದ್ದಿಗೆ ಬರೋದಾದರೆ ಬಸನಗೌಡ ಪಾಟೀಲ್ ಯತ್ನಾಳರು ಘೋಷಣೆ ಮಾಡಿದ್ದಾರೆ, ದಸರಾ ವೇಳೆಗೆ ಹಿಂದುತ್ವದ ಆಧಾರದ ಮೇಲೆ ಹೊಸ ಪ್ರಾದೇಶಿಕ ಪಕ್ಷ ಅಂತ. ದಸರಾ ಅಲ್ಲಿ ತನಕ ರಾಜ್ಯ ಪ್ರವಾಸ ಮಾಡಿ ರಾಜ್ಯದ ಜನರ ಅಭಿಪ್ರಾಯ ಸಂಗ್ರಹಣೆ ಮಾಡ್ತಾರಂತೆ. ಅದರ ಭಾಗವಾಗಿ ಒಂದೊಂದೇ ಒಂದೊಂದೇ ಮಠಗಳಿಗೆ ಭೇಟಿ ಕೊಡಬೇಕು ಅಂತ. ಯತ್ನಾಳರು ಲಿಂಗಾಯತ ಮಠಗಳಿಗೆ ಹೋಗೋದಂತೆ, ಅವರವ್ರ ಅವರವ್ರ ಕಮ್ಯುನಿಟಿಯ ಮಠಗಳಿಗೆ ಹೋಗೋದು ಅನ್ನೋ ಥರ. ಉದಾಹರಣೆಗೆ ಯತ್ನಾಳರು ಲಿಂಗಾಯತ ಮಠಗಳಿಗೆ ಹೋಗ್ತಾರೆ, ಹಿಂದುಳಿದ ವರ್ಗಗಳ ಮಠ ಮಠಗಳು ಒಂದಷ್ಟಿದ್ದಾವೆ, ಎಸ್ ಸಿ ಎಸ್ ಟಿ ಮಠಗಳಿದ್ದಾವೆ, ಅಲ್ಲಿ ರಮೇಶ್ ಜಾರಕಿಹೊಳಿ ಹೋಗೋದು. ಹೀಗೆ ಒಂದು ಅಭಿಪ್ರಾಯ ಸೃಷ್ಟಿಸುವ ಪ್ರಯತ್ನ ಅಂತೆ. ಲಿಂಗಾಯತ ನಾಯಕರು ಅಂದರೆ ವಿಜಯೇಂದ್ರ, ಯಡಿಯೂರಪ್ಪ ಅವರಿಬ್ಬರೇ ಅಲ್ಲ, ನಾವು ಇದ್ದೀವಿ ಲಿಂಗಾಯತ ನಾಯಕರು, ನಾವ್ಯಾಕೆ ಲಿಂಗಾಯತ ನಾಯಕರಲ್ಲ ಅನ್ನುವ ಅಭಿಪ್ರಾಯ ಸೃಷ್ಟಿಸುವುದಕ್ಕೆ, ಅಭಿಪ್ರಾಯವನ್ನು ಮೂಡಿಸುವುದಕ್ಕೆ ಮಠಗಳ ಪ್ರವಾಸ ಮಾಡುವ ನಿರ್ಧಾರಕ್ಕೆ ಬಂದಿದ್ದಾರೆ. ನಿನ್ನೆ ಕೊಪ್ಪಳದ ಗವಿಸಿದ್ದೇಶ್ವರ ಮಠಕ್ಕೆ ಹೋಗಿದ್ರು ಯತ್ನಾಳರು. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಅಪ್ಪಿ ತಪ್ಪಿಯೂ ಕೊಪ್ಪಳದ ಮಠ ಅದರ ಅಪ್ಪುಗಳು ರಾಜಕಾರಣದಲ್ಲಿ ಎಳ್ಳು ಕಾಳಿನಷ್ಟು ಆಸಕ್ತಿ ಇಟ್ಕೊಂಡಿದ್ದಾರೆ ಅಂತ ಅನ್ಕೊಳಕ್ಕೆ ಹೋಗಬೇಡಿ. ಇಲ್ಲಿ ರಾಜಕಾರಣ ಅನ್ನುವ ಶಬ್ದದ ರ ಸ್ವರ ಕೂಡ ಇಲ್ಲಿ ಚರ್ಚೆ ಆಗಿರುವ ಸಾಧ್ಯತೆ ಇಲ್ಲ. ಅವ್ರು ರಾಜಕಾರಣಿಗಳನ್ನು ಕಂಡ್ರೆ ದೂರದಿಂದನೇ ಕೈ ಮುಗಿದು ಬಿಡ್ತಾರೆ. ಒಬ್ಬೊಬ್ಬರು ಮಠಾಧೀಶರು ಒಂದೊಂದು ಥರ. ಬಟ್ ಇವರು ಇದ್ದಾರಲ್ಲ, ಇವರು ಹ್ಞೂ ಹಾಗೆ ಹಂಗಲ್ಲ. ಅದೇನೋ ವಿಜಯಪುರದಲ್ಲಿ ಈ ಪ್ರವಾಸಕ್ಕೆ ಬಂದಿರುವ ಮಕ್ಕಳಿಗಾಗಿ ಒಂದು ಭೋಜನಾಲಯ ಮತ್ತು ವಸತಿ ನಿಲಯ ಥರ ಏನೋ ಮಾಡಿದ್ದಾರೆ, ಅದರದ್ದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಕರೆಯೋಕೆ ಕರೆದಿದ್ರು ಅವ್ರಿಗೆ. ನೋಡಿ, ಸ್ವಾಮಿಗಳು ಕೂಡ ಅಷ್ಟೇ ಜಾಣತನ, ವೈಯಕ್ತಿಕ ಖಾಸಗಿ ಚರ್ಚೆ ಅನ್ನೋದೇನಾಗಿಲ್ಲ ಅಲ್ಲಿ. ಏನೋ ಒಳಗಡೆ ಹೋದರು ಬಾಗ್ಲಕ್ಕಂಡು ಮಾತು ಎಲ್ಲ ಏನು ಮಾತಾಡೋದಿದ್ರು ಭಕ್ತರ ಮುಂದೆನೇ ಮಾತಾಡ್ಬಿಡಿ ಅನ್ನೋ ಥರ ಕುತ್ಕೊಂಡಿದ್ರು ಅವರು. ಇಲ್ಲೇ ಮಾತಾಡ್ರಿ ಏನೇ ಹೇಳೋದಿದ್ರು ಅಂತ. ಪಕ್ಕದಲ್ಲಿ ಕರಡಿ ಸಂಗಣ್ಣವರು ಅಳಿಯ ಒಬ್ಬರು ಇದ್ದಿದ್ದು ಆಶ್ಚರ್ಯ. ಕರಡಿ ಸಂಗಣ್ಣವರು he is also disgruntled. ಕಳೆದ ಸಲ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಅವರ ಅಳಿಯ ಯತ್ನಾಳರ ಜೊತೆಗೆ ಗವಿಸಿದ್ದೇಶ್ವರ ಮಠಕ್ಕೆ ಬಂದಿದ್ದೆ ಒಂದು ಇಂಟ್ರೆಸ್ಟಿಂಗು. ಈ ಗವಿಸಿದ್ದೇಶ್ವರ ಮಠವನ್ನು ಇದು ಯಾವುದು ಅಂದರೆ ಜಾತಿಗೂ ಸೀಮಿತವಾಗಿಲ್ಲ, ಪಕ್ಷಕ್ಕೂ ಸೀಮಿತವಾಗಿಲ್ಲ, ನಾಯಕರುಗಳಿಗಂತೂ ಮೊದಲೇ ಸೀಮಿತ ಆಗಿಲ್ಲ ಅದು. ಅಂಥದ್ದೊಂದು ಮಠಕ್ಕೆ ಭೇಟಿ ಕೊಟ್ಟು ಬಂದಿದ್ದಾರೆ. ಬಟ್ ಇನ್ನು ಮುಂದೆ ಈಗ ಹೆಂಗೂ ಪಂಚಮಸಾಲಿ ಪೀಠದ ಜಯಮೃತ್ಯುಂಜಯ ಸ್ವಾಮೀಜಿಗಳಂತೂ ಇದೇ ಇದ್ದಾರೆ. ಅವರು ಡೆಡ್ಲೈನೇ ಕೊಟ್ಟಿದ್ದಾರೆ, ಏಪ್ರಿಲ್ ಹದಿಮೂರನೇ ತಾರೀಕು. ಡೆಡ್ಲೈನ್ ಯಾರಿಗೆ? ಮೋದಿ ಅಮಿತ್ ಶಾ ಅವರಿಗೆ. ಏಪ್ರಿಲ್ ಹದಿಮೂರನೇ ತಾರೀಕಿನ ಒಳಗಡೆ ನೀವು ಯತ್ನಾಳರ ಈ ಉಚ್ಚಾಟನೆಯ ನಿರ್ಧಾರವನ್ನು ವಾಪಸ್ ತಗೊಳ್ಳದೆ ಹೋದರೆ ಉಗ್ರ ಪ್ರತಿಭಟನೆ ಮಾಡ್ತೀವಿ ಅಂತಿದ್ದಾರೆ ಅವರು. ಆ ರೀತಿಯ ಕೆಲವು ಮಠಗಳಿದ್ದಾವೆ. ಹಂಗ್ ಹಂಗ ಮಠಗಳಿಗೆ ಯತ್ನಾಳರು ಭೇಟಿ ಕೊಡುವ ತೀರ್ಮಾನಕ್ಕೆ ಬಂದಿದ್ದಾರೆ. ಇನ್ನೊಂದು ಕಡೆ ಇವರು ಬೇರೆ ಬೇರೆ ಮಠಗಳಿಗೆ ಬೇರೆ ಬೇರೆ ನಾಯಕರುಗಳು ಹೋಗ್ತಾರಂತೆ. ಯತ್ನಾಳರ ಪರವಾಗಿ ಅಥವಾ ವಿಜಯೇಂದ್ರರ ವಿರುದ್ಧವಾಗಿ ಒಂದು ಅಭಿಪ್ರಾಯ ಸೃಷ್ಟಿಸುವ ಪ್ರಯತ್ನದಲ್ಲಿ ನಿರತರಾಗಿರುವಂತೆ ಇದೆ. ಇವತ್ತು ಕೂಡ ಯತ್ನಾಳರು ಯಡಿಯೂರಪ್ಪ ವಿಜಯೇಂದ್ರರ ವಿರುದ್ಧ ತಮ್ಮ ವಾಗ್ದಾಳಿಯನ್ನು ಯಥಾಪ್ರಕಾರ ಮುಂದುವರೆಸಿದ್ರು. ಇವತ್ತು ಇನ್ನೊಂದು ಹೆಜ್ಜೆ ಮುಂದೆ ಹೋದರು. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಾನೇ ಮುಖ್ಯಮಂತ್ರಿ ಆಗ್ತೀನಿ, ನೋಡ್ತಾ ಇರಿ ಅಂದರು. ಕೇಳಿಸ್ಕೊಳ್ಳಿ.
ವಿಜಯೇಂದ್ರ ತೆಗೆದುಕೊಂಡಂಥ ಐತಿಹಾಸಿಕ ನಿರ್ಣಯಕ್ಕೆ ಸ್ವಾಗತ. ಅವರು ಅಹೋರಾತ್ರಿ ಗೆಲ್ಲುವವರೆಗೆ ಮಾಡಬೇಕು. ನಾಳೆ ರಾತ್ರಿ ತನ ಮಾಡಿ ಮುಂಜಾನೆ ಹೋಗಿ ವಿಸ್ಕಿ ಕುಡಿದು ಮಕ್ಕೋದಲ್ಲ. ಅವ ಹದಿನೈ ಎಟ್ಲಿವರೆಗೆ ಪಾ ಸಿದ್ದರಾಮಯ್ಯ ರಾಜೀನಾಮೆ ಕೊಡುವವರೆಗೆ ನಾನು ಅಹೋರಾತ್ರಿ ಮಾಡ್ತಿದ್ದೆ, ನಾನು ಅದಕ್ಕೆ ಬೆಂಬಲ ಕೊಟ್ಟು ಹೋಗಿ ಕುಂಡಿರ್ತೀನಿ. ನಾಳೆ ರಾಡದ ಎದ್ದು ಹೋಗುವಂಥ ನಾಲಾಯಕರು ಸುಮ್ಮನೆ ಅಲ್ಲಿ ಸಿದ್ದರಾಮಯ್ಯ ಪರ್ಮಿಷನ್ ತೊಗೊಂಡಿರ್ತಾರೆ, ಆ ಡಿ ಕೆ ಶಿವಕುಮಾರ್ ಪರ್ಮಿಷನ್ ತೊಗೊಂಡಿರ್ತಾರೆ. ಬಿ ಜೆ ಪಿಯ ಸಿಂಬಲ್ ಮೇಲೆ ಶ್ರದ್ಧಾಂಜಲಿ ಆಗಲಿ, ಅದನ್ನ ಬಗ್ಗೆ ರಾಷ್ಟ್ರೀಯ ನಾಯಕರ ಬಗ್ಗೆ ಅಪಮಾನ ಮಾಡಬೇಡಿ. ದುಷ್ಟರಿಗೆ ಯಾವಾಗಲೂ ಅಂತ್ಯ ಇದ್ದೇ ಇರ್ತದೆ. ಅದೇ ರೀತಿ ರಾಮಾಯಣದಲ್ಲಿಯೂ ದುಷ್ಟ ಶಕ್ತಿಗಳು ಎಷ್ಟೋ ದಿವಸ ನಡೀತು, ಕೊನೆಗೆ ರಾಮಗನಿಗೆ ಜಯ ಆಯಿತು. ಮತ್ತು ಮಾಧ್ಯಮದವರು ಭಾಳ ನನ್ನ ಹಗುರವಾಗಿ ತಿಳ್ಕೊಂಡಿದ್ರೆ, ಒಬ್ಬ ಅಯೋಗ್ಯದಾನ ಯತ್ನಾಳ್ ಅನ್ನೋದಿದ್ರೆ ನೀವು ನಿಮ್ಮ ಮಾಧ್ಯಮದಲ್ಲಿ ನನ್ನನ್ನು ಬ್ಯಾನ್ ಮಾಡಿರಿ. ಮಾರಿಷಸ್ನಲ್ಲಿ ಆಸ್ತಿ ಮಾಡ್ಯಾರ, ನಾವೇನು ಎಲ್ಲಿಯೂ ಏನು ಕ ನಮ್ಮ ದೇಶ ಬಿಟ್ಟು ಎಲ್ಲಿಯೂ ಆಸ್ತಿ ಮಾಡಿಲ್ಲ, ನಮ್ಮ ರಾಜ್ಯ ಬಿಟ್ಟು ಹೊರಗೆ ಏನೂ ಇಲ್ಲ. ನಾ ಹೆಂಗೆ ಗೆದ್ದು ಬರ್ತೀನಿ, ಹೆಂಗೆ ಕರ್ನಾಟಕ ಮುಖ್ಯಮಂತ್ರಿ ಆಗ್ತೀನಿ. ಇವತ್ತು ನಾ ಜೋಕರ್ ಆಗಿರ್ಬೋದು ನಿಮ್ಗೆ, ಈ ಜೋಕರ್ನೇ ಒಂದು ದಿವ್ಸ ಈ ರಾಜ್ಯವನ್ನು ಆಳ್ತಾನೆ. ನಾ ಎಲ್ಲಿಯೂ ಹೋಗಿ ಕೈ ಮುಗಿದಿಲ್ಲ, ಕೈಕಾಲು ಹಿಡಿದು ಇದು ಮಾಡಿ ನಾನು ಮುಖ್ಯಮಂತ್ರಿ ಆಗೋವಲ್ಲ. ಮತ್ತೀಗ ನೋಡಕತ್ರಿ ಎರಡು ಸಾವಿರ ಇಪ್ಪತ್ತೆಂಟರ ತನಕ ನಿಮ್ಮ ಡಿಸ್ಕಷನ್ ಪೆನಲ್ಗಳೇ ಚೇಂಜ್ ಆಗ್ತಾವೆ. ಒಟ್ಟು ಒಟ್ಟು ನಾನು ಕರ್ನಾಟಕದ ಮುಖ್ಯಮಂತ್ರಿ ಆಗ್ತೀನಿ. ಆಗದೇ ಇದ್ರೆ ಎಮ್ ಎಲ್ ಎ ಅಂತೂ ಇದ್ದೇ ಇರ್ತೀನಿ, ಮಂತ್ರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.